ಬೆಂಗಳೂರಿನ ವಿಜಯನಗರ ಹಂಪಿ ನಗರದಲ್ಲಿರುವಂತಹ ಗಾಯತ್ರಿ ವಿಶ್ವಕರ್ಮ ದೇವಸ್ಥಾನ, RPC ಲೇಔಟ್ನಲ್ಲಿರುವಂಥ ದೇವಸ್ಥಾನ. ಇದರ ನಿರ್ಮಾಣ ಬಹಳ ಅದ್ಧೂರಿಯಾಗಿ ಬಹಳ ವಿಶೇಷವಾಗಿ ಮಾಡಿದ್ದಾರೆ ಮತ್ತು ಒಂದು ವಿಶೇಷವಾದಂಥ ದೇವಸ್ಥಾನ ಗಾಯತ್ರಿ ವಿಶ್ವಕರ್ಮ ದೇವಸ್ಥಾನ. ಕೇಂದ್ರ ರೈಲ್ವೆ ಸಚಿವರಾದಂಥ ವಿ ಸೋಮಣ್ಣನವರ ಸಲಹೆ, ಸಹಕಾರ, ಅವರ ಸಹಾಯ ಹಸ್ತದ ಮೂಲಕ ನಡೆದಿರುವಂತಹ ದೇವಸ್ಥಾನ ಕೂಡ ಇದು ಒಂದು. ಹಾಗಾಗಿ ಈ ದೇವಸ್ಥಾನಕ್ಕೆ ಏನೇನು ಬೇಕು ಎಲ್ಲ ಥರ ಸಿದ್ಧತೆಗಳನ್ನು ಮಾಡುವಾಗ ನಿರ್ಮಾಣ ಕಾರ್ಯದಲ್ಲಿ ಸಹಕಾರ ಮಾಡುವುದಾಗಿ ಅವರು ಹೇಳಿದ್ದ ಹಿನ್ನೆಲೆಯಲ್ಲಿ ಅದೇ ರೀತಿಯ ದೇವಸ್ಥಾನ ನಿರ್ಮಾಣ ಆಗಿದೆ. ಭಕ್ತಾದಿಗಳಿಗೆ ಇದು ಸಮರ್ಪಣೆಯಾಗಿದೆ. ಒಂದು ಟ್ರಸ್ಟ್ ಮೂಲಕ ಪ್ರಾರಂಭವಾದಂತಹ ದೇವಸ್ಥಾನ ಇವತ್ತು ಬೃಹದಾಕಾರವಾಗಿ ಈ ದೇವಸ್ಥಾನಕ್ಕೆ ಭಕ್ತಾದಿಗಳು ಬರ್ತಾ ಇದ್ದಾರೆ. ಮಂಗಳವಾರ, ಶುಕ್ರವಾರ ವಿಶೇಷವಾದಂಥ ಪೂಜೆ ಇರ್ತದೆ. ಇಲ್ಲಿ ಯಾವಾಗಲೂ ಜನ ಬರ್ತಾ ಇರ್ತಾರೆ ಮತ್ತು ಬೆಳಿಗ್ಗೆ ಸಂಜೆ ಎರಡು ಸಮಯದಲ್ಲೂ ಪೂಜೆ ಇರ್ತದೆ. ಸಿನಿಮಾ ಮುಹೂರ್ತಗಳು ನಡೀತದೆ, ಧಾರಾವಾಹಿಗಳ ಮುಹೂರ್ತ ನಡೀತದೆ ಇಲ್ಲಿ. ಹಾಗಾಗಿ ಈ ದೇವಸ್ಥಾನ ಒಂದು ರೀತಿ ವಿಶೇಷವಾದಂಥ ದೇವಸ್ಥಾನ. ಬೆಂಗಳೂರಿನ ಹಾರ್ಟ್ ಆಫ್ the city ಒಳಗಡೆ ಇರುವಂಥ ದೇವಸ್ಥಾನಕ್ಕೆ ಇದಕ್ಕೆ ಹೆಚ್ಚಿನ ಭಕ್ತಾದಿಗಳು ಬರ್ತಾ ಇದ್ದಾರೆ. ಮತ್ತು ಈ ದೇವಸ್ಥಾನ ನಿರ್ಮಾಣ ಮಾಡುವುದಕ್ಕೆ ಒಂದು ಟ್ರಸ್ಟ್ ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಒಂದು 30 ಜನ ಟ್ರಸ್ಟು, ಅವರ ಶ್ರಮ ಮತ್ತು ಜನಗಳ ದಾನಿಗಳು, ಭಕ್ತಾದಿಗಳ ಸಹಕಾರ, ಅದೆಲ್ಲ ಹಿನ್ನೆಲೆಯಲ್ಲಿ ಇದು ನಿರ್ಮಾಣ ಆಗಿದೆ. ಹಾಗಾಗಿ ಈ ದೇವಸ್ಥಾನಕ್ಕೆ ಬರುವಂಥ ಭಕ್ತಾದಿಗಳು ಸಂಖ್ಯೆ ಆಗಾಗ ದಿನ ದಿನ ಏರ್ತಾ ಇದೆ. ಮತ್ತು ಇಲ್ಲಿ ಪ್ರಮುಖವಾಗಿ ವಧುವರ ಅನ್ವೇಷಣೆ ಕೇಂದ್ರ ಮಾಡಿದ್ದಾರೆ, ವಿಶ್ವಕರ್ಮರಿಗೆ ಅಂತ ಮಾಡಿದ್ದಾರೆ ಅವರು. ರಾಜ್ಯದಲ್ಲಿ ಎಲ್ಲ ಕಡೆಯಿಂದ ಬರುವಂಥ ವಧುವರರನ್ನು ಕೂರಿಸಿ ನೇರವಾಗಿ ಮಾತಾಡಿಸ್ತಾರೆ ಮತ್ತು ಅವರಿಗೆ ಜಾತಕ ಮತ್ತು ಇನ್ನಿತರ ಸಂಬಂಧಪಟ್ಟಂಗೆ ಅವರ ಏನೇನು ಪಂಗಡಗಳಿರ್ಬೋದು ಅದಕ್ಕೆಲ್ಲಕ್ಕೂ ಕೂಡ ಇಲ್ಲಿ 2 ವರ್ಷಗಳ ಕಾಲ ನೇರವಾಗಿ ಅವರ ಜೊತೆ ಒಂದು ಪ್ರತಿ ವರ್ಷ ಕೂರಿಸಿ ಮಾತಾಡ್ತಾರೆ. ಪ್ರತಿ ಜನವರಿಲಿ ನಡೀತದೆ ಇಲ್ಲಿ ವಧುವರ ಅನ್ವೇಷಣಾ ವ್ಯವಸ್ಥೆ. ಹಾಗಾಗಿ ಎಲ್ಲವನ್ನು ಭಾಳ ಸುರಕ್ಷಿತವಾಗಿ ಮತ್ತು ಸುಸಜ್ಜಿತವಾಗಿ ಮಾಡ್ಕೊಂಡಿದ್ದಾರೆ. ಈ ದೇವಸ್ಥಾನದ ವ್ಯವಸ್ಥೆಯನ್ನು ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಅರ್ಚಕರುಗಳು ಕೂಡ ಇಲ್ಲಿ ಪೂಜಾ ವ್ಯವಸ್ಥೆಗಳಾಗ್ಬೋದು, ಸಾಂಪ್ರದಾಯಿಕ ಪೂಜೆಗಳಾಗ್ಬೋದು, ಈ ದೇವಸ್ಥಾನ ಸಂಬಂಧಪಟ್ಟಂಥ ಪ್ರತಿ ಪೂಜೆಗಳಾಗ್ಬೋದು, ಎಲ್ಲವೂ ಕೂಡ ಚೆನ್ನಾಗಿ ನಡೀತದೆ. ಹಾಗಾಗಿ ಭಕ್ತಾದಿಗಳನ್ನು ಇಲ್ಲಿ ವಿಶೇಷವಾಗಿ ಅರ್ಚಕರುಗಳು ಭಕ್ತಾದಿಗಳನ್ನು ಇಲ್ಲಿ ಕರೀತಾರೆ ಮತ್ತು ಇಲ್ಲಿ ಜನನ ಸೇರಿಸ್ತಾರೆ. ಮತ್ತು ಎಲ್ಲ ಆಷಾಢ ಶುಕ್ರವಾರ ಆಗ್ಬೋದು, ಅಮಾವಾಸ್ಯೆ ಪೂಜೆ ಆಗ್ಬೋದು, ಸೊ ಮಂಗಳವಾರ ಶುಕ್ರವಾರಗಳ ಪೂಜೆಗಳಾಗ್ಬೋದು ಮತ್ತು ಹುಣ್ಣಿಮೆ ಪೂಜೆಗಳಾಗ್ಬೋದು ಮತ್ತು ವಿಶೇಷ ಸಂದರ್ಭಗಳಾಗ್ಬೋದು, ಉಪಕರ್ಮ ಪೂಜೆಗಳಾಗ್ಬೋದು, ಯಾವುದೇ ಆಗಲಿ ಎಲ್ಲವನ್ನು ಅಚ್ಚುಕಟ್ಟಾಗಿ ಇಲ್ಲಿ ಪ್ರತಿದಿನ ನಡೀತಾ ಇರ್ತದೆ. ನಡೆಯುವಂತಹ ಏನೇನೋ ಸಹ ಧಾರ್ಮಿಕ ವಿಧಿವಿಧಾನಗಳಿದೆ, ಭಾವನಾತ್ಮಕ ವಿಷಯಗಳಾಗ್ಬೋದು, ಈ ದೇವಸ್ಥಾನ ಸಂಬಂಧಪಟ್ಟಂಥ ಭಕ್ತಾದಿಗಳ ಸಂಖ್ಯೆಯಿಂದ ಇಲ್ಲಿ ಯಾವಾಗಲೂ ನಡೀತಾ ಇರ್ತದೆ. ಹಾಗಾಗಿ ನಡೆಯುವಂತಹ ಪ್ರತಿಯೊಂದು ಪೂಜಾ ಕಾರ್ಯಗಳಲ್ಲಿ ಹೆಚ್ಚಿನ ಭಕ್ತರ ಸಂಖ್ಯೆ ಇಲ್ಲಿ ಯಾವಾಗಲೂ ಇದ್ದೇ ಇರುತ್ತೆ. ಮತ್ತು ನಾವು ಈ ದೇವಸ್ಥಾನವನ್ನು ನಮ್ಮ ವೀಕ್ಷಕರಿಗಾಗಿ ಅಲ್ಲಿ ಭೇಟಿನ ಮಾಡಿದಾಗ ಅಲ್ಲಿ ಏನೇನು ನಡೀತದೆ ಪೂಜಾ ಕಾರ್ಯಗಳು ಮತ್ತು ಅವರ ಭಕ್ತಾದಿಗಳು ಹೇಗೆ ಇಲ್ಲಿ ಬರ್ತಾರೆ, ಆ ಅರ್ಚಕರುಗಳು ಏನು ಹೇಳಿದ್ದಾರೆ, ಟ್ರಸ್ಟ್ನವ್ರು ಹೇಳಿದ್ದಾರೆ, ದೇವಸ್ಥಾನ ನಿರ್ಮಾಣ ಹೇಗೆ ನಡೀತು ಎಂಬುದನ್ನು ನಾವು ವಿವರವಾಗಿ ಅವ್ರ ಬಾಯಲ್ಲೇ ಕೇಳೋದಕ್ಕೋಸ್ಕರ ನೇರವಾಗಿ ಬೆಂಗಳೂರಿನ ಹಂಪಿನಗರ RPC road ವಿಜಯನಗರದಲ್ಲಿರುವಂತಹ ದೇವಸ್ಥಾನಕ್ಕೆ ಭೇಟಿ ಮಾಡಿದ್ವಿ ಮತ್ತು ಆ ನಿರ್ಮಾಣ ಕಾರ್ಯದಲ್ಲಿ ಹೇಗೆ ನಡೀತು, ಪೂಜಾ ಕಾರ್ಯಗಳು ಹೇಗೆ ನಡೀತಾ ಇದೆ ಎಂಬುದನ್ನೆಲ್ಲವನ್ನು ವಿವರವಾಗಿ ಕೇಳೋದಕ್ಕೋಸ್ಕರ ನೇರವಾಗಿ ಅಲ್ಲಿಗೆ ನಮ್ಮ ತಂಡ ಅಲ್ಲಿ ಹೋಗಿತ್ತು. ಹಾಗಾಗಿ ಅಲ್ಲಿ ಏನು ನಡೀತು ಅನ್ನೋದನ್ನು ನಿಮಗೆ ವಿವರವಾಗಿ ಎಡೆ ಎಡೆಯಾಗಿ ತಿಳಿಸಿದ್ದೀವಿ. ನೋಡೋಣ ಬನ್ನಿ, ಹೋಗೋಣ, ಆ ದೇವಸ್ಥಾನ ಹೇಗಿದೆ, ಆ ವಿಚಾರ ಹೇಗಿದೆ ತಿಳ್ಕೊಂಬರೋಣ ಬನ್ನಿ.
आयतनवान् भवति। आयतनवान् भवति। यो वामायतनं वेद आयतनवान्। पुष्पवान् प्रजावान् पशुमान् भवति। यो वामायतनं वेद आयतनवान् भवति। आयतनवान् भवति।
ದೇವಸ್ಥಾನ ಅಭಿವೃದ್ಧಿಗೆ ಸಹಾಯ ಮಾಡಿರುವಂತಹ ಕೇಂದ್ರ ರೈಲ್ವೆ ಸಚಿವರಾದಂಥ ವಿ ಸೋಮಣ್ಣರವನ್ನು ಟ್ರಸ್ಟಿನ ಪದಾಧಿಕಾರಿಗಳು, ಮುಖಂಡರುಗಳು, ಹಿರಿಯ ಉಪಾಧ್ಯಕ್ಷರುಗಳು, ಅನೇಕ ಮುಖಂಡರುಗಳು ನಮ್ಮ ಜೊತೆ ಮಾತಾಡ್ತಾ ಅವರಿಗೆ ಅಭಿನಂದನೆ ಸಲ್ಲಿಸಿದ್ದಾರೆ. ಪ್ರಮುಖವಾಗಿ ಹಿರಿಯ ಉಪಾಧ್ಯಕ್ಷರಾದಂಥ ಉಪಾಧ್ಯಕ್ಷರು ಹಾಗೂ ಇನ್ನೊಬ್ಬರು ಲಕ್ಷ್ಮಣಾಚಾರ್ಯರು ಸೇರಿದಂತೆ ನರಸಿಂಹಾಚಾರ್ಯರು ಅರ್ಚಕರು ಸೇರಿದಂತೆ ಅನೇಕರು ರೈಲ್ವೆ ಸಚಿವರಾದ ವಿ ಸೋಮಣ್ಣನವರಿಗೆ ಅಭಿನಂದನೆ ಸಲ್ಲಿಸಿದ್ದಾರೆ.
ನಮಸ್ಕಾರ ನರಸಿಂಹಾಚಾರ್ಯ.
ನಮಸ್ತೆ.
ದೇವಸ್ಥಾನದ ಪೂಜಾ ಕೆಲಸಗಳು ನೋಡಿದೆ, ನಿಮ್ಮ ಅಚ್ಚುಕಟ್ಟತನ, ನಿಮ್ಮ ಪ್ರಾಮಾಣಿಕತೆ, ನಿಮ್ಮ ದೇವಸ್ಥಾನದ ಭಕ್ತಾದಿಗಳ ಜೊತೆ ತಾವು ಸೇವಾ ಚಟುವಟಿಕೆಗಳಲ್ಲಿ ಬೆಳಗ್ಗೆಯಿಂದ ನೋಡಿದೆ ನಾನು, ಭಾಳ ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದೀರಿ. ಏನು ನಿಮ್ಮ ದೇವಸ್ಥಾನದ ವಿಶೇಷತೆ, ಪೂಜಾ ಸಮಯ ಹೇಗೆ?
ಶ್ರೀ ಗುರುಭ್ಯೋ ನಮಃ. ವಿಶ್ವಕರ್ಮ ಓಂ ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ವಂದೇ ಶ್ರೀ ವಿಶ್ವಕರ್ಮಾಣಂ ವಾಜಿತಾರ್ಥ ಪ್ರದಾಯಕಂ. ಇಲ್ಲಿ ಪ್ರತಿದಿನ ಬೆಳಗ್ಗೆ ಪ್ರಾತಃ ಕಾಲದಲ್ಲಿ ಗಣಪತಿ ಹಾಗೂ ಗಾಯತ್ರಿ ವಿಶ್ವಕರ್ಮ ದೇವರಿಗೆ ಪ್ರಾತಃ ಕಾಲ ಪಂಚಾಮೃತ ಅಭಿಷೇಕ ಆಗುತ್ತೆ, ಪ್ರತಿನಿತ್ಯದ ಅಭಿಷೇಕ ಆಗುತ್ತೆ. ಹಾಗೆ ಪ್ರತಿ ಅಮಾವಾಸ್ಯೆ ಮತ್ತು ಮಂಗಳವಾರ ಶುಕ್ರವಾರಗಳಲ್ಲಿ ಗಾಯತ್ರಿ ಅಮ್ಮನವರಿಗೆ ವಿಶೇಷವಾಗಿ ಹೋಮಗಳು ಮತ್ತು ಹೋಮ ಹವನಗಳು ನಡೆಯುತ್ತೆ. ಇಲ್ಲಿ ತುಂಬ ಭಕ್ತಾದಿಗಳು ಪ್ರತಿ ಮಂಗಳವಾರ ಶುಕ್ರವಾರ ತುಂಬ ಜನ ಬರ್ತಾರೆ, ಭಕ್ತಾದಿಗಳು ಬರ್ತಾರೆ. ಹಾಗೆ ಇಲ್ಲಿ ಪ್ರತಿ ಹುಣ್ಣಿಮೆಯಲ್ಲಿ ಪ್ರತಿ ವಿಶ್ವಕರ್ಮ ಸ್ವಾಮಿಯವರಿಗೆ ಹುಣ್ಣಿಮೆಯಲ್ಲಿ ವಿಶೇಷವಾಗಿ ವಿಶ್ವಕರ್ಮ ವ್ರತ ನಡೆಯುತ್ತೆ ಇಲ್ಲಿ. ಹಾಗೆ ಪ್ರತಿದಿನ ಪೂಜೆಗಳು ಮಾಮೂಲಿ ನಡೆಯುತ್ತೆ.
ಸಂಜೆ ಪೂಜೆ ಇರ್ತದ?
ಪ್ರಾತಃ ಕಾಲ ಪೂಜೆ ಹಾಗೂ ಸಂಜೆ ಕಾಲ ಪೂಜೆ ಎರಡು ಟೈಮ್ ಇರುತ್ತೆ.
ಎಷ್ಟೊತ್ತಿಂದ ಎಷ್ಟೊತ್ತಿಗೆ ಓಪನ್ ಇರುತ್ತೆ ಬೆಳಗ್ಗೆ ಸಂಜೆ?
ಬೆಳಿಗ್ಗೆ 6:30ರಿಂದ ಮತ್ತು ಸಂಜೆ ಬೆಳಗ್ಗೆ 6:30ರಿಂದ 11 ಗಂಟೆಯಿಂದ ಇರುತ್ತೆ ಬೆಳಿಗ್ಗೆ. ಸಂಜೆ 5:30ರಿಂದ 9 ಗಂಟೆಯವರೆಗೂ ಇರ್ತದೆ.
ಧನ್ಯವಾದಗಳು.
ವಿಶ್ವಕರ್ಮ ಜಯಂತಿ ಮತ್ತು ಗಾಯತ್ರಿಮ್ಮನವರ ಉತ್ಸವ ಯಾವಾಗ ನಡೀತದೆ? ನಿಮ್ಮ ದೇವಸ್ಥಾನ ವಾರ್ಷಿಕೋತ್ಸವ ಯಾವಾಗ?
ಸರ್, ನಮ್ಮ ಪ್ರತಿ ವರ್ಷ ವಾರ್ಷಿಕೋತ್ಸವ ಮೇ ತಿಂಗಳಲ್ಲಿ ಮಾಡ್ತೀವಿ ನಾವು. ಆಮೇಲೆ ಉಪನಯನ ಕಾರ್ಯಕ್ರಮ, ಸಾಮೂಹಿಕ ಉಪನಯನ ಕಾರ್ಯಕ್ರಮ ಮಾಡ್ತೀವಿ, ಋಗ್ವೇದ ಉಪಕರ್ಮ ಮಾಡ್ತೀವಿ. ಮತ್ತೆ ಪ್ರತಿ ಸೆಪ್ಟೆಂಬರ್ 17ನೇ ತಾರೀಕು ವಿಶ್ವಕರ್ಮ ಜಯಂತಿ ನಡೆಯುತ್ತೆ, ಗಾಯತ್ರಮ್ಮನವರ ಜಯಂತಿ ನಡೆಯುತ್ತೆ. ಆಮೇಲೆ ನಮ್ಮ ವಧುವರ ಅನ್ವೇಷಣೆ ಕಾರ್ಯಕ್ರಮ ಅಂತೇಳಿ ನಾವು ಸತತವಾಗಿ ನಡ್ಸ್ಕೊಂಡ್ ಬಂದಿದ್ದೀವಿ. 17 ವರ್ಷದಿಂದ ಸತತವಾಗಿ ವಿಶ್ವಕರ್ಮ ವಧುವರರ ಮುಖಾಮುಖಿ ಭೇಟಿ ಕಾರ್ಯಕ್ರಮ ಅಂತೇಳಿ ಪ್ರತಿ ಜನವರಿನಲ್ಲಿ ಮಾಡ್ತೀವಿ.
ಯಾವಾಗ ನಡೀತದೆ ಅದು?
ಅದನ್ನ ಪ್ರತಿ ಜನವರಿನಲ್ಲಿ ಮಾಡ್ತೀವಿ. ಕೆಲವೊಂದು ಟೈಮ್ಗಳಲ್ಲಿ 6 ತಿಂಗಳು ಒಂದ್ಸತಿನೂ ಆಗಿದೆ. ಏಕೆಂದ್ರೆ ಅದನ್ನ ನಮ್ಮ ಯಾರು ವಧುವರ ಅನ್ವೇಷಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಕ್ಕಂಥವ್ರು ಸ್ವಲ್ಪ ಇನ್ನೊಂದ್ಸತಿ ಸ್ವಲ್ಪ ಜಲ್ದಿ ಮಾಡಿಕೊಡಿ ಅಂತ ಕೇಳಿದಾಗ ಒಂದಲ್ಲ ಎರಡು ಸಲ ಆ ಥರ 6 ತಿಂಗಳು ಒಂದ್ಸತಿನೂ ಮಾಡಿದ್ದೀವಿ ಅದನ್ನ.
ಈಗ ಈ ದೇವಸ್ಥಾನ ಮಾಡಲಿ ಎಲ್ಲಿ?
ಇದು ಚೋಳರ ಕಾಲದ ದೇವಸ್ಥಾನ ಮಾಡಲಿದು. ಇದು ಹೊಯ್ಸಳರ ಚೋಳರ ಕಾಲದ ಮಾಡಲಲ್ಲಿ ನಮ್ಮ ಗಣಪತಿ ಸ್ಥಪತಿಗಳು ಇದನ್ನ ವಿಧಿವತ್ತಾಗಿ ಮಾಡಿಕೊಟ್ಟಿದ್ದಾರೆ ಸರ್.
ಸಾಕು. ಲಕ್ಷ್ಮಣ ಸರ್, ತಮ್ಮ ತಂದೆಯವರೇ ಇಲ್ಲಿ ಪೂಜೆ ಮಾಡ್ತಿದ್ರು ಅಂತ ಕೇಳ್ಪಟ್ಟೆ ಈಗ. ಹಾಗಾಗಿ ಅದನ್ನು ತಾವು ಅವರ ಮಗನಾಗಿ ಅದನ್ನು ಕಂಟಿನ್ಯೂ ಮಾಡ್ತಾ ಇದ್ದೀರಿ. ದೇವಸ್ಥಾನಕ್ಕೆ ತಮ್ಮ ಶ್ರಮವನ್ನು, ತಮ್ಮ ಸಮಯವನ್ನು ಮೀಸಲಿಟ್ಟು ಕೆಲಸ ಮಾಡ್ತಾ ಇದ್ದೀರಾ ಅಂದರೆ ಇದು ಅತ್ಯಂತ ಸ್ವಾಗತಾರ್ಹ. ಹಾಗಾಗಿ ಈ ದೇವಸ್ಥಾನದಲ್ಲಿ ತಮ್ಮ ಪಾತ್ರ ಏನು, ಹೆಚ್ಚಿನ ಶ್ರಮ ಏನು?
ಇವಾಗ ನಮ್ಮ ತಂದೆಯವರು ಸತತವಾಗಿ 11 ವರ್ಷಗಳ ಕಾಲ ದೇವಸ್ಥಾನ ಪುರೋಹಿತರಾಗಿ, ಪ್ರಧಾನ ಅರ್ಚಕರಾಗಿ ನಾವು ತಂದೆಯವರು ನಡ್ಸ್ಕೊಂಡ್ಬಂದ್ರು. 2003ರಲ್ಲಿ ದೇವಸ್ಥಾನ ಇನಾಗ್ರೇಷನ್ ಆದಮೇಲೆ ವಯಸ್ಸಾದಂಥ ಇದಕ್ಕೋಸ್ಕರ ಅವರು ದೇವಸ್ಥಾನ ಪೂಜೆನ ಬಿಟ್ಕೊಟ್ರು. ಬಿಟ್ಕೊಟ್ಟಾದ್ಮೇಲೆ ಟ್ರಸ್ಟಿ, ಮಾಮೂಲಿ ಟ್ರಸ್ಟಿ ಆಗಿದ್ರು. ಟ್ರಸ್ಟಿ ಆಗಿದ್ದ ಮೇಲೆ ಅವರ ಟ್ರಸ್ಟಿತ್ವನ ನನಗೆ ಕೊಟ್ಟರು. ಇವಾಗ ನಾನು ಉಪಾಧ್ಯಕ್ಷನಾಗಿ ಇಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. 2003ರಲ್ಲಿ ದೇವಸ್ಥಾನ ಇನಾಗ್ರೇಷನ್ ಆಗ್ಬೇಕಾದ್ರೆ ಕಾರಣ ನಮ್ಮ ಸೋಮಣ್ಣವರು.
ಸೋಮಣ್ಣವರು ಅಂದ್ರೆ ನಿಮ್ಮ ಇವರು ವಿ ಸೋಮಣ್ಣವರ?
ನಮ್ಮ ಸೋಮಣ್ಣವರು ನಮಗೆ ಪೂರ್ಣ ಬೆಂಬಲ, ಬೆನ್ನೆಲುಬು ಕೂಡ ಅವರನ್ನೇ. ನಮ್ಮ ದೇವಸ್ಥಾನ ಇವಾಗ ನಮ್ಮ ರಾಷ್ಟ್ರದ ರೈಲ್ವೆ ಮಂತ್ರಿಗಳಾಗಿದ್ದಾರೆ, ರಾಜ್ಯ ರೈಲ್ವೆ ಮಂತ್ರಿಗಳಾಗಿದ್ದಾರೆ ಇವತ್ತು.
ವಿ ಸೋಮಣ್ಣವರು ಈಗ ರಾಜ್ಯ ರೈಲ್ವೆ ಸಚಿವರಾಗಿದ್ದಾರಲ್ಲ ಅವರು,
ಸೋಮಣ್ಣವರು ನಮಗೆ ನಮ್ಮ ದೇವಸ್ಥಾನದ ಬೆನ್ನೆಲುಬು ಕೂಡ ಹೌದು. ಅವರಿಂದನೇ ಈ ದೇವಸ್ಥಾನ ಒಂದು ಉದ್ಭವ ಆಗೋದಕ್ಕೆ ಒಂದು ಪ್ರೇರೇಪಣೆ ಕೊಟ್ಟಿದ್ದು ಅವರೇನೆ ನಮಗೆ. ಆಮೇಲೆ ಒಂದು ವಾರಗಳ ಕಾಲ ನಮ್ಮ ದೇವಸ್ಥಾನದ ಪ್ರತಿಷ್ಠಾಪನೆ ನಡೀತಿಲ್ಲಿ. ಪ್ರತಿಷ್ಠಾಪನೆ ಒಂದು ವಾರಗಳ ಕಾಲ ಊಟ ತಿಂಡಿ ವ್ಯವಸ್ಥೆ ಇಡೀ ಕರ್ನಾಟಕದಿಂದ, ಇಡೀ ಅಕ್ಕಪಕ್ಕ ರಾಜ್ಯಗಳಿಂದ ಬಂದಂತ ಭಕ್ತಾದಿಗಳಿಗೆಲ್ಲರಿಗೂ ಉಳ್ಕೊಳ್ಳೋದಕ್ಕೆ ವ್ಯವಸ್ಥೆ, ಊಟದ ವ್ಯವಸ್ಥೆ ಇದೆಲ್ಲ ಮಾಡಿಕೊಟ್ಟರು ಸೋಮಣ್ಣವರು.
ಸಾವಿರಾರು ಜನಕ್ಕೆ. ಹಾಂ,
ಆದ್ರಿಂದ ಸೋಮಣ್ಣವ್ರನ್ನ ನಾವು ಅಭಾರಿಯಾಗಿ, ನಮ್ಮ ದೇವಸ್ಥಾನ ಪರವಾಗಿ, ನಮ್ಮ ಟ್ರಸ್ಟ್ ಪರವಾಗಿ ಅಭಾರಿಯಾಗಿರ್ತೀವಿ ನಾವು.
thank you sir, thank you. ನಮಸ್ಕಾರ ಪುಟ್ಟ ಸಮಾಚಾರ, ಬಹಳ ಸಂತೋಷ ಆಯಿತು.
ನಮಸ್ಕಾರ.
ಬೆಂಗಳೂರು ನಗರದಲ್ಲಿ ಗಾಯತ್ರಿ ಅಮ್ಮನವರ ದೇವಸ್ಥಾನ, ಈ ಕಡೆ ವಿಶ್ವಕರ್ಮ ದೇವಸ್ಥಾನ, ಬಹಳ ಖುಷಿ ಆಯಿತು. ಬಹಳ ಅದ್ಭುತವಾಗಿದೆ. ಒಂದು ರೀತಿ ಎಲ್ಲೋ ಒಂದು ಕಡೆ ಹಂಪೆ, ಬೇಲೂರು, ಹಳೆಬೀಡು ಶಿಲ್ಪಕಲೆ ನೋಡ್ದಂಗಾಗುತ್ತೆ ದೇವಸ್ಥಾನ. ಈ ದೇವಸ್ಥಾನ ಕಟ್ಟಕ್ಕೆ ಪ್ರೇರಣೆ ಏನು? ಈ ದೇವಸ್ಥಾನ ಹೇಗೆ ನಡೀತು? ಈ ದೇವಸ್ಥಾನವನ್ನ ಯಾವಾಗ ನಿರ್ಮಾಣ ಮಾಡಿದ್ರಿ? ಇದಕ್ಕೆ ಸಪೋರ್ಟರ್ಸ್ ಯಾರು? ಇದನ್ನ ಕಟ್ಟಿದಂಥ ಶಿಲ್ಪಿಗಳು ಯಾರು? ಇದಕ್ಕೆ ದಾನಿಗಳ್ಯಾರು? ನಿಮ್ಮ ಶ್ರಮ ಏನು ಅಂತ ಒಂಚೂರು ಹೇಳಿ.
ಇವಾಗ ಈ ದೇವಸ್ಥಾನ ಸ್ಟಾರ್ಟ್ ಮಾಡ್ಬೇಕಾದ್ರೆ ಮೊದಲು ನಾವು ಉಪಕರ್ಮ ಅಂತ ಮಾಡ್ತಿದ್ದೆವು. ಉಪಕರ್ಮನ ಮಾಡಿ ಮಾಡಿ ಅವ್ರ ಮನೇಲಿ ಎಲ್ಲ ಮಾಡ್ತಾಯಿದ್ದು. ದೇವಸ್ಥಾನ ನಮ್ಮದೇ ಒಂದು ಯಾಕೆ ಮಾಡಬಾರ್ದು ಅಂದ್ಬಿಟ್ಟು ನಾವು ಒಂದು ಗ್ರೂಪ್ ಮಾಡ್ಕೊಂಡು ಸೋಮಣ್ಣ ಹತ್ರ ಹೋಗಿ ಜಾಗ ಕೇಳಿದೆವು. ಅವರು ಜಾಗ ಇದು ಚೆನ್ನಾಗೈತೆ, ಇದು ತಗೊಳ್ಳಿ ಅಂತ ಹೇಳಿದ್ರು. ಸಾಕು, ನಮ್ಮ ಚಿಕ್ಕಾದ್ರೂ ಪರವಾಗಿಲ್ಲ ಅಂದ್ಬಿಟ್ಟು ನಾನು ಈ ಜಾಗ ನಾವು ಸೆಲೆಕ್ಟ್ ಮಾಡ್ತಿದ್ದೆವು. ಆವಾಗ ನಾವು ಈ ಜಾಗ ಸೆಲೆಕ್ಟ್ ಮಾಡ್ಕೊಳ್ಳಿ, ದಾನಿಗಳೆಲ್ಲ ಆಯ್ತು ಅಂದ್ಬಿಟ್ಟು ಒಪ್ಕೊಂಡ್ರು. ಕೆಲವರು ಒಬ್ಬೊಬ್ಬರು ದಾನಿಗಳೆಲ್ಲ ಕೊಟ್ಟಿದ್ದಾರೆ. ಇದಕ್ಕೆ ಮೇನ್ ಕಾರಣ ಫಸ್ಟು ನರಸಿಂಹಮೂರ್ತಿ ಅಂತ ಇದ್ರು, ನಾನಿದ್ದೆ, ಆಮೇಲೆ ದಾಸಾಚಾರ್ಯರು, ಆಮೇಲೆ ಇವರು ನಮ್ಮ
ನರಸಿಂಹಮೂರ್ತಿ,
ನರಸಿಂಹಾಚಾರ್ ಹೇಳ್ದೆ, ನರಸಿಂಹಮೂರ್ತಿ ಹೇಳ್ದೆ, ನರಸಿಂಹಾಚಾರ್ಯರು, ಈ ಥರ ಹಲವಾರು ಮೆಂಬರ್ಗಳು ಇದ್ದರು. ಆಮೇಲೆ ಕಮಲಾಸೆ ಅಂತ ಅವ್ರನ್ನ ಫಸ್ಟ್ ಮಾಡಿದ್ದು. ಆಮೇಲೆ ಬೇರೆ ಎಲ್ಲ ಹಿಂಗೆ ನಾವು ಚೇಂಜ್ ಮಾಡ್ಕೊಂಡು.
ಎಷ್ಟು ದಿನ ಆಯಿತು ಈ ದೇವಸ್ಥಾನ ನಿರ್ಮಾಣ ಮಾಡೋದಕ್ಕೆ ತಮಗೆ ಸಮಯ?
ಈ ದೇವಸ್ಥಾನವನ್ನು ನಿರ್ಮಾಣ ಮಾಡಿದ್ರು 3 ವರ್ಷ ಆಯ್ತು ಸರ್. 3 ವರ್ಷ ಆಯಿತು. ಯಾವಾಗ ಸ್ಟಾರ್ಟ್ ಮಾಡಿದ್ವು ಅಂತಂದ್ರೆ ನಾವು ಇದನ್ನ 2002ನಲ್ಲಿ ಒಂದು ಟೆಸ್ಟಿ ಅಂತ ಮಾಡ್ಕೊಂಡು, ಗೌರವ ಅಧ್ಯಕ್ಷರು ನಮ್ಮ ಮಾಳ್ಗಾಚಾರ್ಯರು ಮಾಡ್ಕೊಂಡು, ಅವ್ರ ಕಡೆಯಿಂದ ಭಾಳ ನಮಗೆ ಹೆಲ್ಪ್ ಆಯಿತು. ತುಂಬ ಜನ ಕಡೆಯಿಂದ ದುಡ್ಡು ಕಲೆಕ್ಷನ್ ಎಲ್ಲ ಮಾಡಿ ದಾನಿಗಳ ಕಲ್ಲಿ ಎಲ್ಲ ಮಾಡಿಸಿರೋರು. ಅದರಿಂದ ಈ ಸ್ಟೇಜಿಗೆ ಬಂತು. ಇಲ್ಲ ಈ ಸ್ಟೇಜ್ ನಾವು ಮಾಡೋಕೆ ಆಗ್ತಿತ್ತು. ಅವಾಗ ಚಿಕ್ಕದಾಗಿ ಮಾಡ್ಕೊಂಡಿದ್ದು. ಇವ್ರ ತಂದೆನೇ, ನಮ್ಮ ಲಕ್ಷ್ಮಣಾಚಾರ್ಯ ತಂದೆನೇ ಪುರೋಹಿತ ಇದಾಗಿದ್ರು, ಅರ್ಚಕರಾಗಿದ್ರು. ಇದೆಲ್ಲ ನಡೆಸ್ಕೊಂಡ್ಬಂದು ಇವಾಗ ಈ ಸ್ಟೇಜಿಗೆ ಬಂದು ನಿಂತಿದೆ. ನಮ್ಮ ಕೈಲಾದದ್ದು ನಾವು ಮಾಡ್ತಾ ಇದ್ವಿ ಇಲ್ಲಿವರೆಗೂ.
ಇದನ್ನ ನಿರ್ಮಾಣ ಶಿಲ್ಪಿಗಳು ಯಾರು? ಈ ದೇವಸ್ಥಾನದ ಶಿಲ್ಪಕಲೆ ಶಿಲೆಗಳು ಮತ್ತು ವಿಗ್ರಹಗಳನ್ನ ಮಾಡಿದವರು, ದೇವಸ್ಥಾನ ನಿರ್ಮಾಣ ಮಾಡಿದವರು ಯಾರು?
ದೇವಸ್ಥಾನ ನಿರ್ಮಾಣ ಮಾಡಿದವರು ಈ ರಘುನಾಥ್ ಅಂತ ಒಬ್ಬರು ಇದ್ದಾರೆ. ಆ ಕಾಂಟ್ರಾಕ್ಟ್ ಕೊಟ್ಬಿಟ್ಟಿದ್ರು. ಅವರು ಮದ್ರಾಸಿಂದ ಮಹಾಬಲಿಪುರದಿಂದ ಕರೆಸಿ ಇದೆಲ್ಲ ಡಿಸೈನ್ ಮಾಡಿಸಿದ್ರು. ಮೇಲ್ಗಡೆ ದೇವ್ರುಗಳು ಎಲ್ಲ ಅವರು ಮಾಡಿಸ್ಕೊಟ್ರು. ಇಲ್ಲೇ
ಗಣಪತಿ ಸ್ಥಪತಿ, ಗಣಪತಿ ಸ್ಥಪತಿ.
ಗಣಪತಿ ಇದಕ್ಕೆ ಪ್ಲಾನು ಇದೆಲ್ಲ ಮಾಡಿದ್ರು. ಗಣಪತಿ ಸಪ್ತಿ ಅಂತ ಕೊಯಮತ್ತೂರಲ್ಲಿ ಇದ್ದಾರೆ ಅವರು. ಅಮೆರಿಕದೆಲ್ಲ ಇದೆಲ್ಲ ಮಾಡಿದ್ರು, ಹೆಸರುವಾಸಿ ನಮ್ಮವರೇ ಅವರು, ವಿಶ್ವಕರ್ಮನೇ ಅವರು. ಈ ಆದೇಶದಿಂದ ನಮ್ಮ ಇವರು ವೇದಮೂರ್ತಿ, ನಮ್ಮ ಪ್ರಭಾಕರು ಇವರೆಲ್ಲ ಸೇರ್ಕೊಂಡು ಅವರೇ ಹೋಗಿ ಎಲ್ಲ ಕರೆಸಿ ನಾವು ಅಲ್ಲಿಂದ ಅವರೇ ಪ್ಲಾನ್ ಮಾಡಿಕೊಟ್ರು. ಆ ಮಾಡಿಕೊಟ್ಮೇಲೆ ನಾವು ಅಲ್ಲಿಂದ ಸ್ಟಾರ್ಟ್ ಮಾಡಿದ್ವು. ಸ್ಟಾರ್ಟ್ ಮಾಡಿ ಈ ಸ್ಟೇಜಿಗೆ ಬಂತು. ಓಪನ್ ಮಾಡಿದ್ದು ಯಾವಾಗ ಅಂದರೆ 2003 ಅಲ್ಲಪ್ಪ, 3ನೊಳಗೆ ಮೇ ತಿಂಗಳಲ್ಲಿ ಮಾಡಿದೆವು. ಮೇ ತಿಂಗಳಲ್ಲಿ ಮಾಡಿದಾಗ ಸುಮಾರು 40 ಜನ ಪುರೋಹಿತರು ಹಳಬರು ಇದ್ರು. ನಮಗೆ ನಾಭಾ ಚಂದ್ರಶೇಖರರು ಇವರೆಲ್ಲ ಭಾಳ ಭಾಳ ಹಳಬರು ಇದ್ರು, ಒಳ್ಳೊಳ್ಳೆ ವಿದ್ವಾನ್ ಎಲ್ಲ ಇದ್ರು. ಅವರು ಬಂದು 40, 3 ದೇವ್ರಿಗೂ 3 ಕುಂಡ ಮಾಡಿಬಿಟ್ಟು 40 ಜನ ಪುರೋಹಿತರು ಮಾಡಿ ಎಲ್ಲ ನಾವು ವಿಜೃಂಭಣೆ ನಡೀತು. ಅವಾಗೇನೆಲ್ಲ ಊರಿನವರೆಲ್ಲ ಬಂದ್ಬಿಟ್ಟು ವಿಜಯನಗರದವರು ಏನಪ್ಪ ವೈಕುಂಠನೇ ಬಂದಂಗೆ ಆಗೈತಲ್ಲಪ್ಪ ಅಂತ ಅಷ್ಟು ಗ್ರ್ಯಾಂಡಾಗಿ ಆಯಿತು.
ಓಕೆ, ಧನ್ಯವಾದಗಳು.
ಹಾಂ.
ಹವಳ ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ನಮಸ್ಕಾರ, ಒಳ್ಳೆಯದಾಗಲಿ.